ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೆ. ನಿಮಗೆ ಇವಾಗ ಒಂದು ಬಿಗ್ ಅಪ್ಡೇಟ್ನ ಕೊಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಹಾಗಾಗಿ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಹೇಳುವಂಥದ್ದು ಬಹಳ ಇಂಪಾರ್ಟೆಂಟು. ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಇನ್ನೂ ಕೂಡ ನಿಮ್ಮ ಖಾತೆಗೆ ಬಂದಿಲ್ಲ ಅಂತ ಹೇಳಿದ್ರೆ ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ನಿಮ್ಗೊಂದು ಕ್ವಿಕ್ ಅಪ್ಡೇಟ್ನ ತಿಳಿಸ್ಕೊಡೋಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಹೌದು, ಇವಾಗ ಆಲ್ರೆಡಿ ನಿಮ್ಮೆಲ್ಲರಿಗೂ ಹನ್ನೊಂದನೇ ಕಂತಿನ ಹಣ ಆಲ್ಮೋಸ್ಟು ಜಮಾ ಆಗಿದೆ. ಇನ್ನು ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಬಂದಿದ್ರು, ಫೈವ್ ಪರ್ಸೆಂಟ್ ಜನರಿಗೆ ಇನ್ನೂ ಕೂಡ ಖಾತೆಗೆ ಹಣ ಜಮಾ ಆಗಲಿಲ್ಲ. ಇಂಥವ್ರು ಏನು ಮಾಡಬೇಕು ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಮಿಕ್ಕಿದವ್ರಿಗೆಲ್ಲರಿಗೂ ಯಾವಾಗ ಈ ಒಂದು ಹಣ ಜಮಾ ಆಗಿ ಕ್ಲಿಯರ್ ಆಗುತ್ತೆ ಅಂತ ಕೂಡ ಹೇಳ್ತೀನಿ. ನೋಡಿ, ಇವಾಗ ಆಲ್ರೆಡಿ ಮೀಡಿಯಾಗಳಲ್ಲಿ ನೀವು ನ್ಯೂಸ್ಗಳಲ್ಲಿ ನೋಡಿರ್ತೀರಾ, ಈಗ ಪರಿಶೀಲನೆ ಮಾಡಬೇಕು, ಗೃಹಲಕ್ಷ್ಮಿ ಯೋಜನೆನ ಎಲ್ಲರಿಗೂ ಕೊಡಬೇಡಿ ಅಂತ ಹೇಳಿ ಒಂದಷ್ಟು ವಾದ ವಿವಾದಗಳು ಕೂಡ ನಡೀತಾ ಇರೋದು. ಗ್ಯಾರಂಟಿಗಳನ್ನ ನೀವು ಕೊಡಬೇಡಿ, ಅದರಲ್ಲಿ ತುಂಬ ಮೋಸ ಆಗ್ತಿದೆ, ಸರ್ಕಾರದಿಂದ ನೀವಿಟ್ಟಿರುವಂಥ ಯೋಜನೆ ಹಣಗಳೆಲ್ಲ ಇದಕ್ಕೆ ಹಾಕ್ತಾ ಇದ್ದೀರಾ, ಮುಂದೆ ಏನು ಅಂತ ಹೇಳಿ ಇದನ್ನು ಕ್ಯಾನ್ಸಲ್ ಮಾಡಿ ಅಂತ ಕೂಡ ಬಹಳಷ್ಟು ಸಚಿವರಿಂದ ಒತ್ತಾಯ ಕೂಡ ಬರ್ತಾ ಇರೋದನ್ನು ನೀವೆಲ್ಲರೂ ನ್ಯೂಸ್ಗಳಲ್ಲಿ ಗಮನಿಸಿದ್ದೀರಾ. ಆದರೆ ಚಿಂತೆ ಮಾಡಬೇಡಿ, ಸ್ವತಃ ನಮ್ಮ ಏನು ಸಿದ್ದರಾಮಯ್ಯ ಅವರು, ಸಿ ಎಂ ಸಿದ್ದರಾಮಯ್ಯ ಅವರಾಗಿರ್ಬೋದು, ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು, ಅಥವಾ ಡಿ ಕೆ she Shivakumar ಅವರಾಗಿರ್ಬೋದು, ಯಾವುದೇ ರೀತಿಯಾಗಿರುವಂಥ ಅಫಿಷಿಯಲ್ ಸ್ಟೇಟ್ಮೆಂಟ್ಗಳನ್ನ ಎಲ್ಲೂ ಸಹ ಕೊಡ್ತಿಲ್ಲ. ನಾವು ಇದನ್ನು ಕ್ಯಾನ್ಸಲ್ ಮಾಡ್ತೀವಿ ಅಥವಾ ಇದನ್ನು ನಿಲ್ಲಿಸ್ತೀವಿ ಅಂತ. ಅದು ಅಪೋಸಿಟ್ ಪಾರ್ಟಿಯಿಂದ ಅದು ಇದ್ದಿದ್ದೇನೆ. ಯಾವಾಗ್ಲೂ ಒಬ್ಬರು ಏನೋ ಒಳ್ಳೇದು ಮಾಡ್ತಾರೆ ಅಂದರೆ ಇನ್ನೊಬ್ಬರು ಅದಕ್ಕೆ ತಿರುಗಿಸಿ ಹೇಳುವಂಥದ್ದು ಅಥವಾ ಇನ್ನೊಂದೇನೋ ಆಗ್ತಾ ಇರುತ್ತೆ, ಇದೆಲ್ಲ ಆಗ್ತಾ ಇರುತ್ತೆ. ಬಟ್ ನಮಗೆ ಯಾವುದೇ ರೀತಿಯಾಗಿರುವಂಥ ನಮ್ಮ ಮಿನಿಸ್ಟರಿಂದ ಇದ್ರ ಬಗ್ಗೆ ಒಂದು ಮಾತಾಗಲಿ ಅಥವಾ ಏನೇ ಆಗಲಿ ಇಲ್ಲ. ಸೊ ನೀವು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬಿಡಿ. ರಾಜಕೀಯ ಅಂದಮೇಲೆ ಅದೆಲ್ಲ ಇದ್ದಿದ್ದೇನೆ ಊಹಾಪೋಹಗಳು. ಸೊ ಇವಾಗ ಅದರಿಂದ ಏನಾದರೂ ಕ್ಯಾನ್ಸಲ್ ಆಗುತ್ತಾ ಅಂತ ಕೇಳ್ತಾರೆ ನಿಮ್ಮ ಪ್ರಶ್ನೆಗೆ, ಯಾವುದೇ ಕಾರಣಕ್ಕೂ ನಿಮಗೆ ಗೃಹಲಕ್ಷ್ಮಿ ಹಣ ಕ್ಯಾನ್ಸಲ್ ಆಗಲಿ ಅಥವಾ ಮತ್ತೊಂದಾಗಲಿ ಖಂಡಿತ ಆಗೋದಿಲ್ಲ. ಈಗ ನಿಮಗೆ ನಂಬಿಕೆ ಇರೋದು ಹನ್ನೊಂದನೇ ಕಂತಿನ ಹಣ ಆಲ್ರೆಡಿ ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಬಂದಿದೆ ಅಂತ ಹೇಳೋದ ಮೇಲೆ ಇನ್ನು ಫೈವ್ ಪರ್ಸೆಂಟ್ ಜನ ಅಷ್ಟೇ ಪೆಂಡಿಂಗ್ ಇರೋದು. ಅವರೇ ಹೇಳಿರೋ ಪ್ರಕಾರ ಅಷ್ಟು ಕೋಟ್ಯಾಂತರ ರೂಪಾಯಿ ಹಣನ ಒಂದೇ ಸತಿಗೆ ಎಲ್ಲರ ಖಾತೆಗೂ ಜಮಾ ಮಾಡೋಕ್ಕಾಗೋದಿಲ್ಲ, ಹಂತ ಹಂತವಾಗಿ ಮಾಡ್ತೀವಿ ಅಂತ ಹೇಳಿದಾರಲ್ವಾ. ಸೊ ಇವಾಗ ಇನ್ನೊಂದು ಸ್ಟೇಟ್ಮೆಂಟ್ನ ಕೊಟ್ಟಿರೋದು, ಈ ಇಪ್ಪತ್ತೈದನೇ ತಾರೀಕು ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಒಳಗಡೆ ಕಂಪ್ಲೀಟಾಗಿ ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬರಬೇಕು ಅವ್ರಿಗೆ ಜಮಾ ಮಾಡಿ ಕ್ಲಿಯರ್ ಮಾಡ್ತಾರೆ. ನಂತರ ನಿಮಗೆ ಹನ್ನೆರಡನೇ ಕಂತಿನ ಹಣನ ಇಪ್ಪತ್ತೈದನೇ ತಾರೀಕಿನ ಮೇಲೆ ನಿಮಗೆ ಹನ್ನೆರಡನೇ ಕಂತಿನ ಹಣ ಕೂಡ ಜಮಾ ಮಾಡೋದಕ್ಕೆ ನಿರ್ಧಾರನ ಮಾಡಿರುವಂಥದ್ದು. ಸೊ ಹಾಗಾಗಿ ನೀವು ಟೆನ್ಷನ್ ಆಗೋದು ಬೇಡ. ಯಾಕಂದರೆ ಕೋಟ್ಯಾಂತರ ರೂಪಾಯಿನ ಅವರು ಎಲ್ಲರಿಗೂ ಡಿ ಬಿ ಟಿ ಸ್ಟೇಟಸ್ ಮುಖಾಂತರ ಪುಷ್ ಮಾಡಬೇಕು ಅಂತ ಹೇಳಿದ್ರೆ yes, technical problem, R B I issues ಪ್ರತಿಯೊಂದು ಇರುತ್ತೆ. ಬಟ್ ಖಂಡಿತವಾಗ್ಲೂ ಹಣ ಬರುತ್ತೆ. ಸೊ ಇದೇ ಆಗಸ್ಟ್ ಇಪ್ಪತ್ತೈದರೊಳಗಡೆ ನಿಮ್ಗೆ ಹನ್ನೊಂದನೇ ಕಂತಿನ ಹಣ ಸೆಟಲ್ ಆಗುತ್ತೆ. ಅದಾದ ನಂತರ ಕರೆಕ್ಟಾಗಿ ನಿಮಗೆ ಹನ್ನೆರಡನೇ ಕಂತಿನ ಹಣ ಕೂಡ ಇದೇ ತಿಂಗಳು ಜಮಾ ಆಗುತ್ತೆ. ಸೊ ಈ ವಿಡಿಯೋಯಿಂದ ನಿಮಗೆ ಬಹಳಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.